ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ರ Kannada legal awareness YouTube channel. ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಾ ಇದ್ದೀರೋ ಅವ್ರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋದ ಪ್ರಮುಖವಾದ ಟಾಪಿಕ್ ಏನಂತ ಹೇಳಿದ್ರೆ, ಒಂದೇ ಮನೆಯಲ್ಲಿ ಇದ್ಕೊಂಡು ಡೈವರ್ಸ್ ಪಿಟಿಷನ್ನ ಫೈಲ್ ಮಾಡ್ಬೋದಾ, ಅದ್ರ ಬಗ್ಗೆ ಕಾನೂನು ಏನು ಹೇಳುತ್ತೆ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಸಾಮಾನ್ಯವಾಗಿ ಒಂದು ಡೈವರ್ಸ್ ಪಿಟಿಷನ್ನ ಫೈಲ್ ಮಾಡಬೇಕಾದ್ರೆ ಯಾರೋ ಒಬ್ಬ ಗಂಡ ಹೆಂಡತಿ ನಡುವೆ ಏನೋ ಒಂದು ಭಿನ್ನಾಭಿಪ್ರಾಯ ಆಗಿರುತ್ತೆ. ಭಿನ್ನಾಭಿಪ್ರಾಯ ಆದಂಥ ಸಂದರ್ಭದಲ್ಲಿ ಗಂಡನಿಗೋ ಅಥವಾ ಹೆಂಡತಿಗೋ ಇವರ ಜೊತೆ ನಾನು ಬಾಳ್ವೆ ಮಾಡೋಕ್ಕಾಗೋದಿಲ್ಲ, ನನಗೆ ಬಿಡುಗಡೆ ಬೇಕು, ವಿಚ್ಛೇದನ ಬೇಕು ಅಂತ ಹೇಳಿ ಏನಾದ್ರು ಒಂದು ನ್ಯಾಯಾಲಯಕ್ಕೆ ಸಲ್ಲಿಸಿದರೆ ಇಬ್ಬರ ಪಕ್ಷಗಾರರ ಎವಿಡೆನ್ಸನ್ನು ಕಲೆ ಹಾಕಿ ಇಬ್ಬರು ಆರ್ಗ್ಯುಮೆಂಟನ್ನು ಕೇಳಿ ನಂತರದಲ್ಲಿ ಒಂದು ಆದೇಶನ ಮಾಡುತ್ತೆ ನ್ಯಾಯಾಲಯ, ವಿಚ್ಛೇದನ ಬೇಕಾ ಕೊಡಬೇಕಾ ಬೇಡವಾ ಅಂತ. ಇದಿಷ್ಟು ಕಾಮನ್ ಆಗಿ ನಡೆಯೋ ಸ್ನೇಹಿತರೆ. ಡೈವರ್ಸ್ಗೆ ಯಾವ ಗ್ರೌಂಡ್ಸಲ್ಲಿ ಆಗಿರ್ತಾರೋ ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ನೋಡಿ ಅದನ್ನು ಆದೇಶನ ಮಾಡ್ತಾರೆ ಸ್ನೇಹಿತರೆ. ಕ್ವಶನ್ ಏನಂತ ಹೇಳಿದ್ರೆ, ಒಬ್ಬ ಗಂಡ ಹೆಂಡತಿ ಒಂದೇ ಮನೇಲಿ ಇರ್ತಾರೆ, ಆದರೂ ಒಬ್ರಿಗೊಬ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ. ಹಾಗಾಗಿ ನನಗೆ ಡೈವರ್ಸ್ ಬೇಕು, ನಾನು ಇದೇ ಒಂದೇ ಮನೇಲಿ ಇದ್ದೀನಿ, ಆದರೂ ನಾನು ಡೈವರ್ಸ್ ಅಪ್ಲೈ ಮಾಡ್ಬೋದಾ, ಅಪ್ಲೈ ಮಾಡೋಕ್ಕೆ ಅವಕಾಶ ಇದೆಯಾ ಅಂದರೆ ಖಂಡಿತವಾಗ್ಲೂ ಇದೆ ಸ್ನೇಹಿತರೆ. ಒಂದೇ ಮನೆಯಲ್ಲಿ ಇದ್ಕೊಂಡು ಸಹ ಒಂದು ಡೈವರ್ಸ್ಗೆ ಅಪ್ಲಿಕೇಶನ್ನ ಫೈಲ್ ಮಾಡ್ಬೋದು, ಗಂಡ ಆಗಲಿ ಹೆಂಡತಿ ಆದರೆ. ಆದರೆ ಒಂದು ಕಂಡೀಷನ್ ಇದೆ ಸ್ನೇಹಿತರೆ. ಏನಂತ ಹೇಳಿದ್ರೆ, ಒಬ್ಬ ಗಂಡ ಆಗಲಿ ಹೆಂಡತಿ ಆಗಲಿ ಇಬ್ಬರೂ ಸಹ ಒಂದು ವರ್ಷಕ್ಕಿಂತ ಮೇಲ್ಪಟ್ಟು ದೂರ ಇರಬೇಕು. ಒಂದೇ ಮನೆಯಲ್ಲಿದ್ದರೂ ಯಾವುದೇ ರೀತಿಯಾಗಿ ಗಂಡ ಹೆಂಡತಿಯ ರೀತಿಯಲ್ಲಿ ಸಂಸಾರಿಕ ಜೀವನ ಮಾಡಿರಬಾರ್ದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸಂಸಾರಿಕ ಜೀವನನ ಮಾಡಿದಂಥ ಸಂದರ್ಭದಲ್ಲಿ ನೀವು ಒಂದು ವರ್ಷಕ್ಕಿಂತ ಮೇಲ್ಪಟ್ಟು ದೂರ ದೂರ ಇದ್ದರೆ, ಒಂದೇ ಮನೇಲಿದ್ದರೂ ಬೇರೆ ಬೇರೆಯಾಗಿ ವಾಸವಾಗಿದ್ದರೆ, ಗಂಡ ಹೆಂಡತಿಯ ರೀತಿಯಲ್ಲದೆ ಬೇರೆ ರೀತಿಯಾಗಿ ವಾಸವಾಗಿದ್ದರೆ ಅಂಥ ಸಂದರ್ಭದಲ್ಲಿ ನೀವು ಒಂದು ಡೈವರ್ಸ್ ಪಿಟಿಷನ್ನ ಫೈಲ್ ಮಾಡೋ ಸ್ನೇಹಿತರೆ. ಆದರೆ ಒಂದು ವರ್ಷಕ್ಕಿಂತ ಒಳಪಟ್ಟು ನೀವು ಅವರ ಜೊತೆಯ ಗಂಡ ಹೆಂಡತಿಯ ರೀತಿಯಲ್ಲಿ ಇದ್ದರೆ ಅಂಥ ಸಂದರ್ಭದಲ್ಲಿ ನೀವು ಡೈವರ್ಸ್ ಪಿಟಿಷನ್ನ ಫೈಲ್ ಮಾಡೋಕ್ಕಾಗೋದಿಲ್ಲ. ಒಂದು ವರ್ಷಕ್ಕಿಂತ ಮೇಲ್ಪಟ್ಟು ಒಂದು ವೇಳೆ ನೀವು ಗಂಡ ಹೆಂಡತಿಯರ ರೀತಿಯಲ್ಲಿ ಇಲ್ಲದಿದ್ದರೆ ಅಂಥ ಸಂದರ್ಭದಲ್ಲಿ ನೀವು ಡೈವರ್ಸ್ ಪಿಟಿಷನ್ನ ಫೈಲ್ ಮಾಡೋ ಸ್ನೇಹಿತರೆ. ಮತ್ತು ನೀವು ಮ್ಯೂಚುವಲ್ ಆಗಿ ನೀವೇನಾರು ಫೈಲ್ ಮಾಡ್ತೀರಿ, ಡೈವರ್ಸ್ ಪಿಟಿಷನ್ ಫೈಲ್ ಮಾಡ್ತೀರಿ ಅಂತ ಹೇಳಿದ್ರೆ ಖಂಡಿತವಾಗಲೂ ಸಹ ಮ್ಯೂಚುವಲ್ ಪಿಟಿಷನ್ ಸಹ ಫೈಲ್ ಮಾಡ್ಬೋದು. ಆವಾಗಲೂ ಸಹ ಇದೇ ಕಂಡೀಷನ್ ಅಪ್ಲೈ ಆಗುತ್ತೆ. ಕಾನೂನು ಏನು ಹೇಳುತ್ತೆ ಅಂದರೆ, ಒಬ್ಬ ವ್ಯಕ್ತಿ ಒಬ್ಬ ಗಂಡ ಆಗಲಿ ಹೆಂಡತಿ ಆಗಲಿ ಒಂದು ಡೈವರ್ಸ್ ಪಿಟಿಷನ್ನ ಫೈಲ್ ಮಾಡಬೇಕು ಅಂತ ಹೇಳಿದ್ರೆ ಒಂದು ವರ್ಷಕ್ಕಿಂತ ಹೆಚ್ಚಿನ ದಿನಗಳ ಕಾಲ ಅವರು ದೂರ ದೂರ ಇರಬೇಕು ಅಂತ ಹೇಳುತ್ತೆ ಸ್ನೇಹಿತರೆ. ಬೇರೆ ಬೇರೆ ವಾಸವಾಗಿರಬೇಕು ಅಂತ ಹೇಳಿದ್ರೆ ದೂರವಾಗಿದ್ದರೆ ಸಾಕು. ಹಾಗಾಗಿ ಒಬ್ಬ ವ್ಯಕ್ತಿ ಒಂದೇ ಮನೆಯಲ್ಲಿ ಇದ್ಕೊಂಡು ಸಹ ಡೈವರ್ಸ್ ಪಿಟಿಷನ್ನ ಫೈಲ್ ಮಾಡ್ಬೋದು. ಅದು ಯಾವ ಗ್ರೌಂಡ್ಸ್ ಮೇಲೆ ನೀವು ಡೈವರ್ಸ್ ಪಿಟಿಷನ್ ಫೈಲ್ ಮಾಡ್ತೀರಾ ಅದು ನಿಮಗೆ ಬಿಟ್ಟಿದ್ದು. ಏನು ನಿಮಗೆ ತೊಂದರೆ ಆಗ್ತಾ ಇದೆ ಆ ಗ್ರೌಂಡ್ಸ್ ಮೇಲೆ ನೀವು ಒಂದು ಡೈವರ್ಸ್ ಪಿಟಿಷನ್ನ ಫೈಲ್ ಮಾಡ್ಬೇಕು ಸ್ನೇಹಿತರೆ. ಆದರೂ ನೀವು ಒಂದೇ ಮನೆಯಲ್ಲಿ ಇದ್ಕೊಂಡು ಡೈವರ್ಸ್ ಪಿಟಿಷನ್ ಫೈಲ್ ಮಾಡೋದ್ರಿಂದ ಯಾವುದು ತಪ್ಪಿಲ್ಲ, ಡೈವರ್ಸ್ ಪಿಟಿಷನ್ ಫೈಲ್ ಮಾಡ್ಬೋದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದಿಷ್ಟು ಒಬ್ಬ ಗಂಡ ಆಗಲಿ ಹೆಂಡತಿ ಆಗಲಿ ಒಂದೇ ಮನೆಯಲ್ಲಿ ವಾಸ ಇದ್ಕೊಂಡು ಒಂದು ಡೈವರ್ಸ್ ಪಿಟಿಷನ್ನ ಫೈಲ್ ಮಾಡ್ಬೋದಾ? ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ ಅಂತ ಭಾವಿಸ್ತಾ ಈ ವಿಡಿಯೋನ ಕೊನೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಿರಂತರವಾದ ವೀಡಿಯೋಸ್ಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.